ಬಾರೇ ಚಂದದ ಚೆಲುವಿನ ತಾರೆ, ಬಾರೇ ಬಾರೇ ಒಲವಿನ ಚಿಲುಮೆಯ ಧಾರೆ. ಬಾರೇ ಬಾರೇ ಚಂದದ ಚೆಲುವಿನ ತಾರೆ, ಬಾರೇ ಬಾರೇ ಒಲವಿನ ಚಿಲುಮೆಯ ಧಾರೆ. ಕಣ್ಣಿನ ಸನ್ನೆಯ ಸ್ವಾಗತ ಮರೆಯಲಾರೆ, ಚಂದುಟಿ ಮೇಲಿನ ಹೂನಗೆ ಮರೆಯಲಾರೆ. ಕಣ್ಣಿನ ಸನ್ನೆಯ ಸ್ವಾಗತ ಮರೆಯಲಾರೆ, ಚಂದುಟಿ ಮೇಲಿನ ಹೂನಗೆ ಮರೆಯಲಾರೆ. ಅಂದದ ಹೆಣ್ಣಿನ ನಾಚಿಕೆ ಮರೆಯಲಾರೆ, ಮೌನ ಗೌರಿಯ ಮೋಹದ ಕೈ ಬಿಡಲಾರೆ. ಬಾರೆ ಬಾರೆ ಚಂದದ ಚೆಲುವಿನ ತಾರೆ, ಒಲವಿನ ಚಿಲುಮೆಯ ಧಾರೆ. ಬಾರೇ ಬಾರೇ ಚಂದದ ಚೆಲುವಿನ ತಾರೆ, ಬಾರೇ ಬಾರೇ ಒಲವಿನ ಚಿಲುಮೆಯ ಧಾರೆ. ಕೈ ಬಳೆನಾದದ ಗುಂಗನು ಅಳಿಸಲಾರೆ, ಮೈ ಮನ ಸೋಲುವ ಮತ್ತನು ಮರೆಯಲಾರೆ. ಕೈ ಬಳೆನಾದದ ಗುಂಗನು ಅಳಿಸಲಾರೆ, ಮೈಮನ ಸೋಲುವ ಮತ್ತನು ಮರೆಯಲಾರೆ. ರೂಪಸಿರಂಭೆಯ ಸಂಗಮ ತೊರೆಯಲಾರೆ, ಮೌನ ಗೌರಿಯ ಮೋಹನ ಕೈ ಬಿಡಲಾರೆ. ಬಾರೆ ಬಾರೆ ಚಂದದ ಚೆಲುವಿನ ತಾರೆ, ಒಲವಿನ ಚಿಲುಮೆಯ ದಾರೆ. ಬಾರೆ ಬಾರೆ ಚಂದದ ಚೆಲುವಿನ ತಾರೆ, ಬಾರೆ ಬಾರೆ ಒಲವಿನ ಚಿಲುಮೆಯ ದಾರೆ. ಕೊನೆಯದಾಗಿ, ಈ ನಾವು ಭಾರತೀಯರಾಗಿದ್ದಕ್ಕೆ ಬಹಳಷ್ಟು ಹೆಮ್ಮೆ ಪಡಬೇಕು. ನೀವು ಯುವಕರಿದ್ದೀರಾ, ನೀವು ಇನ್ನು ಸ್ವಲ್ಪ ಕಲ್ತ್ಕೋಬೇಕು. ದೇಶ ಮೊದಲು ಅನ್ನೋದನ್ನು ನಾವೆಲ್ಲ ಕಲ್ತ್ಕೋಬೇಕು. ನೋಡಿ, ಈ ದೇಶದಲ್ಲಿ ಪ್ರಪಂಚಕ್ಕೆಲ್ಲ ದೊಡ್ಡದಾಗಿರುವಂತಹ ಟನಲ್ ಇದೆ, ಅಟಲ್ ಟನಲ್ ಅಂತಿದೆ. ಇಡೀ ಪ್ರಪಂಚಕ್ಕೆ ವೆಪನ್, ಗ್ರೇಟೆಸ್ಟ್ ವೆಪನ್ ನಮ್ಮ ನಮ್ಮ ದೇಶದ್ದು ಬ್ರಹ್ಮೋಸ್. ಬ್ರಹ್ಮೋಸ್ ಇಡೀ ಪ್ರಪಂಚದಲ್ಲಿ ಅಂಥ ದೊಡ್ಡ ವೆಪನ್ ಇಲ್ಲ. ಅದಕ್ಕೆ ಜೋರ್ ಚಪ್ಪಾಳೆ ಕೊಡಬೇಕು ಯುವಕರು, ಬಹಳ ಮುಖ್ಯ. ಯುದ್ಧ ಯುದ್ಧ ಅಲ್ಲಿ ಗಲಾಟೆ ನಡೀತಾ ಇದೆ. ಬ್ರಹ್ಮೋಸ್ ಹೆಸರು ಹೆಂಗ್ ಬಂತು ಗೊತ್ತಾ? ಬ್ರಹ್ಮಪುತ್ರ ನದಿ, ಅದರಲ್ಲಿ ಬ್ರಹ್ಮ ತೆಗೆದುಕೊಂಡು ರಷ್ಯಾದ ಒಂದು ನದಿ ಇದೆ ಮೋಸ್ಕ್ವಾ ಅಂತ, ಆ ಮೋಸ್ಕ್ವಾ ಎರಡೂ ಸೇರಿಸಿ ರಷ್ಯಾ ಮತ್ತೆ ಭಾರತ ತಯಾರಿಸಿದಂತಹ ಅಸ್ತ್ರ ಬ್ರಹ್ಮೋಸ್. ಈ ಅಸ್ತ್ರ ಏನು ಮಾಡಿದೆ, ಅವ್ರು ಯಾರೋ ಹೇಳಿದ್ರು ಉಗ್ರಗಾಮಿಗಳು, ಹೋಗಿ ಮೋದಿಗೆ ಹೇಳಿ ಅಂತ. ಮೋದಿಗೆ ಹೇಳಿದ್ದಕ್ಕೆ ಏನಾಯಿತು ಅಂತ ನಮ್ಗೆ ಎಲ್ರಿಗೂ ಗೊತ್ತಿದೆ. ಬ್ರಹ್ಮೋಸ್ ಪ್ರಯೋಗ ಆಯಿತು, ಎಲ್ಲ ಉಗ್ರರನ್ನ ತಡೆದಂತಹ ಇಡೀ ಪ್ರಪಂಚ ಭಾರತದ ಕಡೆ ನೋಡ್ತಾ ಇದೆ. ಬಹಳ ಶಕ್ತಿಯುತವಾದಂತಹ ರಾಷ್ಟ್ರ ಇದು. ಬ್ರಹ್ಮೋಸ್ ಎಲ್ಲೂ ಇಲ್ಲ. ಹದಿನೆಂಟು ದೇಶಗಳು ಅದನ್ನ ಕೇಳ್ತಾ ಇದ್ದಾವೆ, ಬ್ರಹ್ಮೋಸ್ ಕೊಡಿ ಅಂತ. ಇಡೀ ಪ್ರಪಂಚದಲ್ಲಿ ದೊಡ್ಡ ಕ್ರಿಕೆಟ್ ಸ್ಟೇಡಿಯಂ ಯಾವುದೂ ಇಲ್ಲ, ಅದು ನರೇಂದ್ರ ಮೋದಿ ಒಂದು ಸ್ಟೇಡಿಯಂ ಇರುವಂಥದ್ದು. ಇಡೀ ಪ್ರಪಂಚದಲ್ಲಿ ಮೌಂಟೇನ್ನಲ್ಲಿ ಜಾಗ ಇರುವಂಥದ್ದು, ರಸ್ತೆಗಳು ಮಾಡಿರುವಂಥದ್ದು ಅದು ನನ್ನ ದೇಶ ಭಾರತ ದೇಶದಲ್ಲಿ ಮಾತ್ರ ಅನ್ನೋದನ್ನು ನೆನಪಲ್ಲಿ ಇಟ್ಕೋಬೇಕು. ಇಡೀ ಪ್ರಪಂಚದಲ್ಲಿ ಸಾವಿರ ರೀತಿಯ ಮಾವಿನ ಹಣ್ಣುಗಳು ಇರುವಂಥ ದೇಶ ನಮ್ಮ ದೇಶ ಭಾರತ ದೇಶ. ಸಾವಿರ ಸ್ಪೀಶೀಸ್ ಇರುವಂಥ ಮ್ಯಾಂಗೋಸ್ ಇರುವಂಥ ದೇಶ ನಮ್ಮ ದೇಶ. ಇಡೀ ಪ್ರಪಂಚದಲ್ಲಿ ಸೋಲಾರ್ ವಿಂಡ್ ಪಾರ್ಕ್ ಜಾಸ್ತಿ ಹೆಚ್ಚಿಗೆ ಇರುವಂಥ ದೇಶ ನನ್ನ ದೇಶ ಭಾರತ ದೇಶ. ಇಡೀ ಪ್ರಪಂಚದಲ್ಲಿ ತರುಣರ ಸಂಖ್ಯೆ ಜಾಸ್ತಿ ಇರುವಂಥ ದೇಶ ನನ್ನ ದೇಶ ಭಾರತ ದೇಶ. ಬೋಲೋ ಭಾರತ್ ಮಾತಾ ಕಿ. Thank you.